ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗ್ಯಾರಂಟಿ ಯೋಜನೆಗಳ ಪರಿಣಾಮಕಾರಿ ಅನುಷ್ಠಾನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರ ಕೆ ವೆಂಕಟೇಶ್ ಸೂಚನೆ. ಚಾಮರಾಜನಗರ ಜಿಲ್ಲೆಯ ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಿರುವ ಐದು ಗ್ಯಾರಂಟಿ ಯೋಜನೆಗಳನ್ನು ಜಿಲ್ಲೆಗಳಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಅಧಿಕಾರಿಗಳು ವಿಶೇಷ ಗಮನ ಹರಿಸಬೇಕು ಎಂದು ಪಶುಸಂಗೋಪನೆ ರೇಷ್ಮೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್ ರವರು ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ. ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸೋಮವಾರ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕುರಿತು ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಯೋಜನೆಗಳು ಫಲಾನುಭವಿಗಳಿಗೆ ಸಮರ್ಪಕವಾಗಿ ಹಾಗೂ ಪರಿಣಾಮಕಾರಿಯಾಗಿ ತಲುಪಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸಬೇಕು ಅಂತ ಜಿಲ್ಲಾ ಉಸ್ತುವಾರಿ ಸಚಿವರು ನಿರ್ದೇಶನವನ್ನ ನೀಡಿದರು. ನಂತರ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಮಾತನಾಡಿ, ಸ್ವಾವಲಂಬಿ ಸ್ವಾಭಿಮಾನ ಬದುಕು ಕಟ್ಟಿಕೊಳ್ಳಲು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಯೋಜನೆಗಳ ಅನುಷ್ಠಾನ ಹೇಗೆ ಸಾಗಿದೆ, ಏನಾದರೂ ಸಮಸ್ಯೆಗಳಿದೆಯೇ ಎಂಬ ಬಗ್ಗೆ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರು ಫಲಾನುಭವಿಗಳಿಗೆ ತೆರಳಿ ತಿಳಿಸಬೇಕು. ಬದುಕಿನಲ್ಲಿ ಭರವಸೆ, ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಬೇಕು. ಮಾಸಿಕ ಆದಾಯ ಇಲ್ಲದ ಕುಟುಂಬಗಳಿಗೆ ನೆರವಾಗುವ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ದಿಸೆಯಲ್ಲಿ ಪ್ರಾಧಿಕಾರ ಮುಂದಾಗಬೇಕು. ಸರ್ಕಾರದ ಉದ್ದೇಶ ಯಶಸ್ಸುಗೊಳಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಅಂತ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ತಿಳಿಸಿದರು. ಈ ಸಭೆಯಲ್ಲಿ ಶಾಸಕರಾದ C Puttaranga Shetty, A R Krishnamurthy, M R Manjunath, H M Ganesh Prasad, C N Manjegowda, doctor D Thimmaiah, ಕಾಡಾ ಅಧ್ಯಕ್ಷರಾದ ಪಿ ಮರಿಸ್ವಾಮಿ, ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾದ ಎಸ್ ಜಯಣ್ಣ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ಜಿಲ್ಲಾ ಅಧ್ಯಕ್ಷರಾದ ಎಚ್ ವಿ ಚಂದ್ರು, ಚೂಡಾ ಅಧ್ಯಕ್ಷರಾದ ಮಹಮ್ಮದ್ ಆಸ್ಕರ್ ಮುನ್ನಾ, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪದ್ಮಿನಿ ಸಾಹು, ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಪಿ ಲಕ್ಷ್ಮಿ ಸೇರಿದಂತೆ ತಾಲೂಕು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಮೂರು ತಿಂಗಳಿಂದ ಯಾರಿಗೂ ಕೂಡ ಸಂಬಳ ಕೊಟ್ಟಿಲ್ಲ ಅಂತ.
ಅದೇ, that's what I'm ಕೊಟ್ಟಿಲ್ಲ, ಅವ್ನು ಕೆಲಸ ಕೊಟ್ಟಿಲ್ಲ ಅವನಿಗೆ.
ಅದು ಹಾಂ, ಅದರಿಂದ ನೋಡಿ, ವೆರಿ ಸೀರಿಯಸ್.
ಸ್ವಲ್ಪ ನಾನು ಬ್ರೀಫ್ ಮಾಡ್ತೀನಿ sir.
ಹಾಂ.
Totally sir, almost ten months ಮುಂಚೆನೆ ಸರ್ ಗೌರ್ಮೆಂಟಿಂದ ಡೈರೆಕ್ಷನ್ ಬಂದಿತ್ತು, ಇಮಿಡಿಯೇಟ್ಲಿ ಅವ್ರಿಗೆಲ್ಲ ಒಂದು ಜಾಬ್ ಅವರ ಕ್ವಾಲಿಫಿಕೇಶನ್ ಪ್ರಕಾರ ಮಾಡಿಸ್ಕೊಡಿ ಅಂತ.
Thirty two.
ಅದ್ರ ಪ್ರಕಾರ ಸರ್ ನಾನು ಡಿ ಎಚ್ ಒ ಮತ್ತು dean and director SIMS, R M O ಇವ್ರದ್ದೆಲ್ಲ ಮೀಟಿಂಗ್ ತೆಗೆದುಕೊಂಡು ಪ್ರತಿಯೊಬ್ಬರದ್ದು ಪ್ರೊಫೈಲ್ ಕ್ರಿಯೇಟ್ ಮಾಡಿ ಕ್ವಾಲಿಫಿಕೇಶನ್ ಪ್ರಕಾರ ಅವ್ರಿಗೆ ಒಂದು ಕೌನ್ಸಿಲಿಂಗ್ ಕೂಡ ನಮ್ಮ ಎ ಡಿ ಸಿ ಮತ್ತು ಡಿ ಎಸ್ ಅವರಲ್ಲಿ ಕೌನ್ಸಿಲಿಂಗ್ ಮಾಡಿಸಿ ಸರ್ ಅವ್ರಿಗೆ ಅಲಾಟ್ ಮಾಡಿದ್ವಿ ಸರ್. ಅದಾದ ನಂತರ ಸರ್ ಪರ್ಮನೆಂಟಾಗೆ ನಾವು ಬೇಕು ಅಂತ ಕೆಲವರು ಬರಲಿಲ್ಲ ಸರ್. ಬಂದವ್ರಿಗೆ ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅಂತ ಕೆಲವು ತಾಲೂಕು ಆಫೀಸ್ಗಳಲ್ಲಿ, ಕೆಲವು ಕಡೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಮಾಡ್ತಿದ್ರು ಸರ್. ಈಗ ಮತ್ತೊಂದು ಒಂದು ನಿರ್ದೇಶನ ಸರ್ಕಾರದಿಂದ ಬಂದಿದೆ ಸರ್, ಅವ್ರಿಗೆಲ್ಲ ಸಿಮ್ಸ್ನಲ್ಲಿನೇ ವರ್ಕ್ ಕೊಡಬೇಕು ಅಂತ ಗೌರ್ಮೆಂಟ್ ಡೈರೆಕ್ಷನ್ ಬಂದಿದೆ. ಆ ಪ್ರಕಾರ ನಾನು ಡೀನ್ ಅಂಡ್ ಡೈರೆಕ್ಟರ್ ಅವ್ರಿಗೆ ಫಾರ್ವರ್ಡ್ ಮಾಡಿ ಕರೆದು ಇದು ಮಾಡಿ ಅಂತ ಹೇಳಿದ್ದೀವಿ ಸರ್. ಕೆಲವ್ರಿಗೆ ಯಾರಿಗೆ ಸ್ಯಾಲ್ರಿ ಬಂದಿಲ್ಲ, ಅದು ಕ್ಲಿಯರ್ ಆಗಿರಬೇಕು. ಆಗಿದೆಯಾ?
ಯಾರು who is this district officer for this?
Disability.
Disability doctor Chandrashekhar.
ಆ, ನಮ್ಮಲ್ಲಿ ಲೆಪ್ರಸಿ ಆಫೀಸರ್ ಸರ್ ಅವರು.
ಇದೇನೋ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯ ಅಧಿಕಾರಿ ಅಂತಿದೆ.
ಅವ್ರು ಅವರೇ ನೋಡ್ಕೊಳ್ಳೋ ಅಂಥದ್ದು ಸರ್.
ಪೇಪರ್ ಬಂದಿರೋ ನಾನು ಓದ್ತಾ ಇದ್ದೀನಿ.
ಹೌದು ಸರ್. ಹಾಂ ಸರ್, ನಾನು ನಮ್ಮಲ್ಲಿದ್ದಾರೆ ಸರ್.
ಹಾಂ, ನೋಡಿ, ಅವರು ಇಲ್ಲೇನು ಬರ್ದಿದೆ ಅಂದರೆ ಹೆಡ್ಲೈನಲ್ಲಿ, ಆಡಳಿತ ವರ್ಗಕ್ಕೆ ಕಾಣುತ್ತಿಲ್ಲ ಈ ಜೀವಿಗಳ ನೋವು, ರಣ ಬಿಸಿಲಿನಲ್ಲಿ ಬೇಯುತ್ತಿರುವ ಬುದ್ಧಿಮಾಂದ್ಯರು. ಅದು ಫೋಟೋಸ್ ಹಾಕಿದ್ದಾರೆ. ಸ್ಟ್ರೀಟ್ಸಲ್ಲಿ ಇದ್ದಾರೆ ಅವರು. ಬುದ್ಧಿಮಾಂದ್ಯ ಮಕ್ಕಳು ಎಲ್ಲಿರಬೇಕು? ಯಾರು ಕೇರ್ ತಗೋಬೇಕು? You should not ಸಂಬಂಧಪಟ್ಟ ಅಧಿಕಾರಿಗಳು ಸೂಚನೆ ಕೊಟ್ಟು ಇಮಿಡಿಯೇಟ್ ಆಗಿ ಅವ್ರಿಗೆ ಶಿಫ್ಟ್ ಮಾಡಿಸಿ.
sir, ಸರಿ ಸರ್, ಸರಿ ಸರಿ ಸರ್ ಸರ್
ಹಾಂ, ವಿಜಯವಾಣಿ ಪತ್ರಿಕೆ ಆರ್ಟಿಕಲ್ ಹೇಳ್ತಾ ಇದ್ದಾರೆ.
ಇದಕ್ಕೆ ನನಗೆ ಮಲ್ಟಿ ಡಿಪಾರ್ಟ್ಮೆಂಟಲ್ ಸಹಕಾರ ಬೇಕು ಸರ್, ಮಾಡ್ತೀವಿ ಸರ್.
ಸರ್ಕಾರ ಮತ್ತು ಈ ನೀವು ಮೀಟಿಂಗ್ ಮಾಡ್ಬೇಕು. ಖಾತೆ ಮಾಡದೆ ಹೋದ್ರೆ ಫಸಲ್ ಬಿಮಾ ಯೋಜನೆ ಅಡಿಯ ಯೋಜನೆಗಳವರಿಗೆ ಸಿಗಲ್ಲ.
ಅವ್ರಿಗೇನು ಸಿಗಲ್ಲ.
ಹೌದು ಸರ್.
ಎಷ್ಟು ಜನ ಫಲಾನುಭವಿಗಳಿಗೆ ಫಸಲ್ ಬಿಮಾ ಯೋಜನೆ ಸಿಗ್ತದೆ? Farmers in parti general, S C S T farmers in particular.
ಹೇಳಿ, ಕಳೆದ ಬಾರಿ ರಿಜಿಸ್ಟ್ರೇಷನ್ ಹನ್ನೆರಡು ಸಾವಿರ ಚಿಲ್ಲರೆ ಆಗಿತ್ತಲ್ಲ, ಬ್ರೇಕಪ್ ಹೇಳಿ.
ಹನ್ನೆರಡು ಸಾವಿರದ ಐನೂರ ಹನ್ನೆರಡು ಸಾವಿರದ ಐ ಸಾವಿರದ ಒಂಬೈನೂರು ರೈತರು ನೋಂದಣಿ ಮಾಡ್ಕೊಂಡಿದ್ದಾರೆ ಸರ್. ಒಂದನೇ ತಾರೀಕು ಲಾಸ್ಟ್ ಡೇಟ್ ಇದೆ ಕ್ಲೇಮ್.
ಎಷ್ಟು ಎಷ್ಟು ವರ್ಷಗಳಿಂದ ಈ ಜನರಿಗೆ ಜಮೀನು ಖಾತೆ ಆಗಿಲ್ಲ?
ಸರ್.
ತಹಸೀಲ್ದಾರ್, ಆ ತಹಸೀಲ್ದಾರ್.
ತೊಂಬತ್ತು ಜನ ಕೊಟ್ಟಿದ್ದಾರೆ ಸರ್ ಹಕ್ಕುಪತ್ರ.
ಒಂಬತ್ತು ಜನ, ತೊಂಬತ್ತು ಜನ
ತೊಂಬತ್ತು ಸರ್, ಕೊತ್ತೂರು ವಿಲೇಜಲ್ಲಿ last year ತೊಂಬತ್ತು ಜನಕ್ಕೆ ಅನ್ಯ ಅರಣ್ಯಕ್ಕಾಗಿ
S C S T ಜನರಿಗೆ ಎಷ್ಟು ಜನರು ಲ್ಯಾಂಡ್ ಹೋಲ್ಡಿಂಗ್ಸ್ ಇದೆ, ಅದರಲ್ಲಿ ಖಾತೆ ಆಗಿರೋರು ಎಷ್ಟು, ಖಾತೆ ಆಗಬೇಕು ಅಂತ ಅರ್ಜಿ ಕೊಡೋ ಸಂಖ್ಯೆ ಎಷ್ಟು, ಅರ್ಜಿ ಕೊಟ್ಟ ಎಷ್ಟು ಜನಕ್ಕೆ ಖಾತೆ ಮಾಡಬೇಕು, ಮಾಡಿದ್ರೆ ಓಕೆ, ಮಾಡದಿದ್ರೆ ಯಾಕೆ? ಯಾಕೆ?
ಲ್ಯಾಂಡ್ ಹೋಲ್ಡರ್ಸ್ ಅಂತ
ಲ್ಯಾಂಡ್ ಹೋಲ್ಡರ್ಸ್. ಅದರಿಂದ ಎರಡು ಸಾವಿರ ಜನ ಹೋಗಿ ಹೋಗಿ.
ಸರ್, ಈ ವಿಚಾರದಲ್ಲಿ ಹಿಂದಿನ ಸಿ ಎಂ ಸಾಹೇಬರು ಬಂದು ರಿವ್ಯೂ ಮಾಡಿದವರು ಕೂಡ ಇದು ಪ್ರಸ್ತಾಪ ಆಗಿದೆ. ನಾನೇ ಮಾತಾಡಿದೆ.
So I'm asking
ಆಮೇಲೆ ಕೃಷ್ಣ ಬೈರೇಗೌಡರು ಕೂಡ, ರೆವಿನ್ಯೂ ಮಂತ್ರಿಗಳು ಕೂಡ ಬಂದು ಅವರು ಕೂಡ ರಿವ್ಯೂ ಮಾಡಿದವರು ಕೂಡ ಅವರು ನಿರ್ದೇಶನ ಕೊಟ್ಟು ಹೋಗಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ ಜಿಲ್ಲಾಡಳಿತ ಏನು ಪ್ರೋಗ್ರೆಸ್ ಮಾಡಿ
plenty of forest issue to be sorted out. Uh, if you give time, uh, you can Review uh, that sort out issue and give necessary direction. So somewhere uh, uh, next uh, one week or ten days? Okay, okay, fine, fine. Thank you, sir. Thank you.
Sir.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.